Wow, amazing, it's so beautiful. ಎಷ್ಟು ಚೆನ್ನಾಗಿದೆ ಅಲ್ಲ? ಈ ಪೇಂಟಿಂಗ್ ಮಾಡಿದವ್ರ ಕೈಗೆ ಮುತ್ತು ಕೊಡ್ಬೇಕು.
ಮುತ್ಕಿದ್ದೇನ್ ಕೊಡೋದು ಬೇಡ, ಇದನ್ ಬಿಡಿಸ್ತೋ ನಾನೇ.
ನಿಮ್ ಹೆಸರು?
ಹುಸೇನ್, ಜಾಕೀರ್ ಹುಸೇನ್.
ಜಾಕೀರ್ ಹುಸೇನ್, ಜಾಕೀರ್ ಹುಸೇನ್, ಸ್ಟುಪಿಡ್. ಜಾಕೀರ್ ಹುಸೇನ್, ನಿಮ್ ನಿಮ್ ಬಗ್ಗೆ ತುಂಬಾ ಕೇಳಿದೀನಿ. ಫಸ್ಟ್ ಟೈಮ್ ನಿಮ್ಮನ್ನ ನೋಡ್ತಾ ಇರೋದು. ನಿಮ್ ಪೇಂಟಿಂಗ್ಸ್ ಎಲ್ಲಾನು ತುಂಬಾ ಚೆನ್ನಾಗಿರುತ್ತೆ.
ನೀವು ಒಂಥರ ಪೇಂಟಿಂಗ್ ತರನೇ ಇದ್ದೀರಾ.
ನಾ
ನಿಮ್ಮನ್ನ ನೋಡಿದ್ರೆ ಒಂದು ಕವಿತೆ ಬರಿಬೇಕು ಅನಿಸ್ತಿದೆ.
ಏನಂತ?
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಭುವಿಯ ಕೊರಳ ಪ್ರೇಮದ ಮಾಲೆ. ಚೆನ್ನಾಗಿದ್ಯಾ?
ಹ
ನಿಮ್ಮನ್ನ ನೋಡಿದ್ರೆ ಹಾಗಾಗೇ ಕವನಗಳು ಹೊರಗೆ ಬರ್ತಾ ಇದೆ.
ನಿಮ್ ನಿಮ್ ಲೇಟೆಸ್ಟ್ ಪೇಂಟಿಂಗ್ ಯಾವುದು?
ಅದೇ ನಿಮ್ ಫ್ರೆಂಡ್ಸ್ ನೋಡ್ತೀಯಾರಲ್ಲ, ಒಂದು ಹೆಣ್ಣಿನ ಇನ್ನರ್ ಫೀಲಿಂಗ್ಸ್ನ ಪೇಂಟ್ ಮಾಡಕ್ ಟ್ರೈ ಮಾಡಿದ್ದೀನಿ. ಈ ಪ್ರಪಂಚದಲ್ಲಿರೋ ಗ್ರೇಟೆಸ್ಟ್ ಫೀಲಿಂಗ್ಸ್ ಯಾವ್ದು ಗೊತ್ತಾ? Love feelings. ಅಪ್ಪ ಅಮ್ಮ ಗುರು ಯಾರು ಹೇಳ್ಕೊಡದೆ ತನ್ನಿಂತಾನೇ ಕಲಿಯೋ ವಿದ್ಯೆನೇ ಈ ಪ್ರೀತಿ. ಪ್ರೀತಿಸಲು ಸಖ ಸಖಿ ಒಮ್ಮೆ ಆದರೆ ಸಾಕು, ಮುಖಾಮುಖಿ.
ಚೆನ್ನಾಗಿ ಮಾತಾಡ್ತೀರಾ, ಚೆನ್ನಾಗಿ ಪೇಂಟ್ ಮಾಡ್ತೀರಾ, ಚೆನ್ನಾಗಿ ಕವಿತೆನೂ ಬರೀತೀರಾ, ಕರೆಕ್ಟಾ?
ಏನೋ ಸುಮಾರಾಗಿ.
ನಿಮ್ಮ ಈ ಪೇಂಟಿಂಗ್ ಬೆಲೆ ಎಷ್ಟು?
One lakh fifteen thousand. ಬೆಲೆ ಜಾಸ್ತಿ ಅಂತ ಫೀಲಿಂಗ್ಸಾ?
No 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 no, ನಾನು ನಾನು ತಗೋತೀನಿ.
ನೀವು ತಗೊಳಗಿದ್ರೆ ನಿಮ್ಮ ಅಡ್ರೆಸ್ ಕೊಡಿ, ನಾನೇ ಪರ್ಸ್ನಲ್ ಆಗಿ ಬಂದು ನಿಮ್ಗೆ ಕೊಡ್ತೀನಿ.
ನೀವು ನಮ್ಮನೆಗೆ?
Why not?
Oh my God, I can't believe this. ನನ್ನ ಅಡ್ರೆಸ್.
ಏ ಪೂಜಾ, ನೀನ್ ಜಾಕೀರ್ ಹುಸೇನ್ ಬಂದಿದ್ದಾನೆ.
ಜಾಕೀರ್ ಹುಸೇನ್,
ಹ್ಮ್
ನಮಸ್ತೆ.
ಜಾಕೀರ್ ಹುಸೇನ್ ನಮಸ್ತೆ. ಓ ನಿಶಾ, ರೂಮಲ್ಲಿ ನನ್ನ ಬ್ಯಾಗ್ ಇದೆ, ತಗೊಂಬರ್ತೀಯಾ ಪ್ಲೀಸ್?
ಹಲೋ, हाँ फरमाइए। हाँ, ग्यारह बजे की फ्लाइट से पहुंच जाऊंगा। जी जी जरूर आऊंगा। ನಾನು ಅರ್ಜೆಂಟ್ ಬಾಂಬೆಗೆ ಹೋಗ್ಬೇಕು. ನಿಮ್ಮ ಥರನೇ ಒಬ್ರು ಫ್ಯಾನು, ಆದ್ರೆ ಮೀಸೆ ಇಟ್ಕೊಂಡಿರೋ ಫ್ಯಾನು. ಅವ್ರಿಗೆ ನನ್ನ ಪೇಂಟಿಂಗ್ಸ್ ಎಲ್ಲ ಅವ್ರ ಮನೇಲಿ ನಾನೇ ಹಾಕಬೇಕು ಅಂತ ಆಸೆ ಪಡ್ತಾರೆ.
ಓ,
ಫ್ಲೈಟ್ ಟಿಕೆಟು ಬುಕ್ ಮಾಡಿದ್ದಾರೆ, ಎಲ್ಲ ಅವ್ರ ಪ್ರೀತಿ. ತಗೊಳ್ಳಿ ಸೋನ್ ಪಪಡಿ.
ಏನಿದು?
ನಾನು ನಾರ್ತ್ ಇಂಡಿಯನ್ ಅಲ್ವಾ, ಸೌತ್ ಇಂಡಿಯನ್ ಆಗಿದ್ರೆ ನಿಮ್ಗೆ ಹಲ್ವಾ ಕೊಡ್ತಿದ್ದೆ.
Thank you.
ಹಾ, ಇದೇ ನಿಮ್ಮ ಪೇಂಟಿಂಗ್. ಇದನ್ನ ಇಲ್ಲೆಲ್ಲ ಹಾಕ್ತೀರಾ?
ಆ ಇಲ್ಲಲ್ಲ, ಬ್ಯಾಂಗ್ಳೂರಲ್ಲಿ ನಮ್ಮ ಮನೇಲಿ ಹಾಕ್ತೀನಿ. ಹಾಂ
ಓಹೋ,
ಪೂಜಾ, ಹ್ಮ್.
ಹಾಂ ಹಾಂ ತಗೊಳ್ಳಿ. ಕ್ಯಾಶು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ.
ಚೆ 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 ಚೆ. ಈಗ ಈ ಪೇಂಟಿಂಗ್ಸ್ ಅದೇ ಪೇಂಟಿಂಗ್ಸ್ ಅಂತ ನೀವು ಚೆಕ್ ಮಾಡಿದ್ರಾ? ಅದಕ್ಕೆ ಟ್ರಸ್ಟ್ ಅನ್ನೋದು, ನಂಬಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್.
ಕಾಫಿ ಕುಡ್ದು ಹೋಗ್ಬೋದಲ್ಲ?
ಪೂಜಾ, ನಾನೊಂದು ವಿಷಯ ಹೇಳಿದ್ರೆ ಕೋಪ ಮಾಡ್ಕೊಳ್ಳಲ್ಲ ತಾನೆ? ಕೋಪ ಮಾಡ್ಕೊಂಡ್ರೂ ಪರವಾಗಿಲ್ಲ, ಹೇಳ್ಬಿಡ್ತೀನಿ. ಹಾಡಿದ್ರೆ ತಾನೇ ಹಾಡು, ಹಾರಿದ್ರೆ ತಾನೇ ಹಕ್ಕಿ, ಹೇಳಿದ್ರೆ ತಾನೇ ಪ್ರೀತಿ. ಪೂಜಾ, ನಾನೀ ಒಂದು ಕಾಫಿ ಅಲ್ಲ, ಲೈಫ್ ಲಾಂಗ್ ಜೀವನವಿಡೀ ನಿಮ್ ಜೊತೆ ಕಾಫಿ ಕುಡಿಬೇಕು ಅಂತ ಆಸೆ ಪಡ್ತೀನಿ. I love you Pooja. ನೀವು ಟೈಮ್ ತಗೊಂಡು ಯೋಚನೆ ಮಾಡಿ ಹೇಳಿ, ನಾನು ಅಷ್ಟರಲ್ಲಿ ಬಾಂಬೆಗೆ ಹೊರಟು ಬರ್ತೀನಿ. ಬಾಯ್ ಪೂಜಾ.
Excuse me, artist Zakir Hussain.
Ji ಹಾ.
ನೀವಾ? ಅವತ್ತು ಬೇರೆ ಒಬ್ರು?
ಅಚ್ಚಾ, ಓ, ಅವನ ಹೆಸರು ಜಾಕೀರ್ ಹುಸೇನ್. ಅವನು ನನ್ನ ದೊಡ್ಡ ಅಭಿಮಾನಿ. ಇಲ್ಲಿಗೆ ಬರೋರ್ಗೆಲ್ಲ ನನ್ನ ಆರ್ಟ್ ವರ್ಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮ್ ಸೇವೆ ಮಾಡ್ಕೊಂಡಿರ್ತೀನಿ, ನೀವು ನಮ್ಮ ಗುರುಗಳಿದ್ದಂಗೆ ಅಂತಿದ್ದ. ನಿನ್ನೆ ತಾನೇ ಊರ್ಗೋದ್ನಲ್ಲ, ಏನಮ್ಮ ವಿಷಯ?
ಏನೂ ಇಲ್ಲ, ನಾನೇ ಬುದ್ಧಿವಂತೆ ಅನ್ಕೊಂಡಿದ್ದೆ, ಅವನು ನನಗಿಂತ ಬುದ್ಧಿವಂತ.
ಹ್ಮ್ ಹ್ಮ್ ಏನ್ ಮೇಡಮ್, ಏನೋ ತುಂಬಾ ಯೋಚನೆ ಮಾಡೋ ಹಂಗೆ ಕಾಣಿಸ್ತಿದೆ. ಸರಿ ಪೂಜಾ, ನಿನ್ ಹತ್ರ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡು ಇದನ್ನ ನಿನ್ ತಲೆ ಕಟ್ಬಿಟ್ಟು ಹೋಗ್ಬಿಟ್ನಲ್ಲ ಪಂಚೆ ಪಂಚಾಮೃತ.
ಅಮ್ಮ ಇಲ್ಲ, ನಾನ್ ಮೋಸ ಹೋಗಿದ್ದು ಜಾಕೀರ್ ಹುಸೇನ್ ಹತ್ರ.
ಅದೇ ಕಣಮ್ಮ, ಆ ಜಾಕೀರ್ ಹುಸೇನೆ ಈ ಪಂಚೆ ಪಂಚಾಮೃತ.
ಅಮ್ಮ, ಇವನ್ ಅವನ್ ಆಗಿರ್ಬಹುದು, ಅವನ್ ಇವನ್ ಆಗಿರ್ಬಹುದು, ಇವನ್ ಅವನ್ ಆಗಿಲ್ದೆ ಇರಬಹುದು, ಅವನ್ ಇವನು. Oh my God, I don't know.
ಓ ಸಾಕ್ ನಿಲ್ಸಮ್ಮ, ಕೋರ್ಟ್ಗೆ ಹೋದ್ರೆ ಅವ್ನ್ ನನ್ ತಲೆ ಕೆಡಿಸ್ತಾನೆ, ಇಲ್ಲಿಗೆ ಮನೆಗ್ ಬಂದ್ರೆ ನೀನ್ ನನ್ ತಲೆ ಕೆಡಿಸ್ತೀಯ. ಹ್ಮ್
ತಲೆ ಕೆಡಿಸ್ತಾನ? ಅಮ್ಮ, he's a genius.
Shut up Pooja, just shut up.
ಅಮ್ಮ, I am telling you, he's a genius.
Shut up my dear, he is not a genius, he is a culprit, he is a con man.
No, he's not. ಅಮ್ಮ, ಇನ್ನು ಜಡ್ಜ್ಮೆಂಟ್ಗೆ ಟೈಮ್ ಇದೆ.
ನೀನೇನ್ ಅವನ್ ಪರವಾಗಿ ವಾದ ಮಾಡ್ತಿದ್ಯಾ? ನೀನೇನ್ ಅವನ್ ವಕೀಲ?
No, I am his fan.
ಛೇ, ವೆರಿ ಬ್ಯಾಡ್ ಟೇಸ್ಟ್.
ಅಮ್ಮ, okay okay, thank you thank thank you. ಅಮ್ಮ, ಕೋಪ ಮಾಡ್ಕೋಬೇಡ, ಲಿಸನ್ ಟು ಮೀ.
ಹ್ಮ್ ಹೇಳು.
ನಿನಗೂ ನನಗೂ ಒಂದ್ ಡೀಲ್. ಹ್ಮ್, ಈ ಕೇಸ್ ಮುಗಿಯೋಷ್ಟ್ರಲ್ಲಿ ನಾನೊಂದು ತೀರ್ಪು ಬರಿತೀನಿ.
ಹ್ಮ್
ಹ್ಮ್, ನಿನ್ ತೀರ್ಪು ನನ್ ತೀರ್ಪು ಒಂದೇ ಆಗಿದ್ರೆ ಈ ಪ್ರಪಂಚದಲ್ಲಿ ಇಬ್ರು ಬುದ್ಧಿವಂತರಿದ್ದಾರೆ ನಾನು ಒಪ್ಕೋತೀನಿ.
ಹ್ಮ್ ಹ್ಮ್ ಇಲ್ಲ ಅಂದ್ರೆ?
ಇಲ್ಲಾಂದ್ರೆ ನಾನೊಬ್ಳೇ ಬುದ್ಧಿವಂತೆ ಅಂತ ಹೆಮ್ಮೆ ಪಡ್ತೀನಿ.
ಹ್ಮ್ ಆಯ್ತು.
ಆಯ್ತಾ?
<laughs>